Gadag ಜಿಲ್ಲೆ ರೋಣ ಪಟ್ಟಣದ ವೀರಶೈವ ಪಂಚಾಚಾರ್ಯ ವಿವಿಧೋದ್ದೇಶ ಸಂಘದ ಕಚೇರಿಯಲ್ಲಿ ಸಭೆ ನಡೆಯಲಾಯಿತು. ರೋಣ gajendragada ತಾಲೂಕು ಲಿಂಗಾಯತ ಪಂಚಮಸಾಲಿ ಸಮಾಜದ ತಾಲೂಕು ಸಮಿತಿ ಹಾಗೂ ರೋಣ ತಾಲೂಕು ವೀರಶೈವ ಪಂಚಾಚಾರ್ಯ ವಿವಿಧೋದ್ದೇಶ ಸಹಕಾರಿ ಸಂಘದ ಸಂಯುಕ್ತಾಶ್ರಯದಲ್ಲಿ ರೋಣ ನಗರದ ಸಂಘದ ಸಭಾಭವನದಲ್ಲಿ ಸಭೆ ಸೇರಿ ಖಂಡನಾ ನಿರ್ಣಯ ಕೈಗೊಳ್ಳಲಾಯಿತು. ಒಮ್ಮತ ಅಭಿಪ್ರಾಯ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಗದ್ಗುರುಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಶ್ರೀಗಳನ್ನ ಉಚ್ಚಾಟಿಸಿದ ಟ್ರಸ್ಟ್ ಕಮಿಟಿ ಕ್ರಮವನ್ನು ವ್ಯಕ್ತಪಡಿಸಲಾಯಿತು. ಇನ್ನು ಶ್ರೀಗಳನ್ನು ಉಚ್ಚಾಟಿಸಿದ ಟ್ರಸ್ಟ್ ಕಮಿಟಿಯು ಭವಿಷ್ಯದಲ್ಲಿ ಕೈಗೊಳ್ಳುವ ಯಾವುದೇ ಕ್ರಮಗಳಿಗೆ ಬದ್ಧರಾಗಿರುವುದಿಲ್ಲ. ಸದರಿ ಟ್ರಸ್ಟ್ ಸದರಿ ತಾಲೂಕುಗಳಲ್ಲಿ ಯಾವುದೇ ಕಾರ್ಯಚಟುವಟಿಕೆ ಕೈಗೊಂಡರೆ ಬಹಿಷ್ಕರಿಸಲಾಗುವುದು ಎಂದು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಅಲ್ಲದೆ ಪ್ರಸ್ತುತ ರಾಜ್ಯ ಸರ್ಕಾರ ನಡೆಸುತ್ತಿರುವ ಆರ್ಥಿಕ ಸಾಮಾಜಿಕ ಗಣತಿ, ಜಾತಿ ಗಣತಿ ಬಗ್ಗೆ ಚರ್ಚೆ ನಡೆಸಿ ಒಮ್ಮತ ಅಭಿಪ್ರಾಯ ವ್ಯಕ್ತಪಡಿಸಲಾಯಿತು. ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಕೋಡ್ ಸಂಖ್ಯೆ ಎ ಸೊನ್ನೆ ಎಂಟು ಆರು ಎಂಟು ಎಂದು ಉಪಜಾತಿ ಕಾಲಂ ತುಂಬುವ ಅವಶ್ಯಕತೆ ಇಲ್ಲ ಎಂದು ಉಭಯ ತಾಲೂಕುಗಳ ಪಂಚಮಸಾಲಿ ಸಮಾಜದ ಸಭೆ ತೀರ್ಮಾನ ತೆಗೆದುಕೊಂಡಿತು. ಇನ್ನು ಇದೇ ರೀತಿ ಸಮಾಜ ಬಾಂಧವರು ಗಣತಿಯಲ್ಲಿ ದಾಖಲೆ ಸೇರಿಸಬೇಕೆಂದು ಕರೆ ಕೂಡ ನೀಡಲಾಯಿತು. ಸಭೆಯ ಅಧ್ಯಕ್ಷತೆ ವಿಶ್ವನಾಥ್ ಜಿಡ್ಡಿ ಬಾಗಿಲ ವಹಿಸಿದ್ದರು. ಇನ್ನು ಸುಭಾಷ್ ಹೊಸಂಗಡಿ, ಡಾಕ್ಟರ್ ಕೆಬಿ ದನ್ನೂರ, ಅನಿಲಕುಮಾರ ಪಲ್ಲೇದ, ಪ್ರಭು ಮೇಟಿ, ಶಿವಾನಂದ ಜಿಡ್ಡಿ ಬಾಗಿಲ, ಎಂಎಂ ಪಲ್ಲೇದ, ಲಿಂಗರಾಜ ಪಾಟೀಲ, ಬಸವರಾಜ್ ಪಲ್ಲೇದ ಮತ್ತು ಶಿವಾನಂದ ಬೂದಿಹಾಳ, ಅಶೋಕ್ ಬೇವಿನಕಟ್ಟಿ, ಅಶೋಕ್ ಪಾವಡ ಶೆಟ್ಟಿ, ಶ್ರೀಶೈಲ ಇಟಗಿ ಮತ್ತು ಬಸವನಗೌಡ ಮೆಣಸಗಿ, ಗಂಗಾಧರ ಕೊಟಗಿ, ವೀರೇಶ ದೊಡ್ಡಣ್ಣವರ, ಈಶಣ್ಣ ಹೆರಕಲ್ಲ, ವೀರಪ್ಪ ಚಿನ್ನೂರ ಮತ್ತು ಮಹಂತೇಶ ಜಿಡ್ಡಿ ಬಾಗಿಲ, ಮಂಜುನಾಥ ಸಂಗಟಿ, ಶರಣಪ್ಪ ಸೋಬರದ್ ಹಾಗೂ ಇನ್ನು ಸಮಾಜದ ಹಿರಿಯರು ಮತ್ತು ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ, prajapower news.